ತಾಯಿ ಭಾರತ ಮಾತೆಯನ್ನು ನೆನೆಯುತ್ತಾ ಇವತ್ತು ಈ ಮುಸ್ಸಂಜೆಯ ಒಂದು ವೇದಿಕೆಯಲ್ಲಿ ಸುಮಾರು ಗಣ್ಯರು ಸೇರವ್ರೆ. ಅದಕ್ಕೆ ಕಾರಣ ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮದ ಅಂಗವಾಗಿ ಇವರೆಲ್ಲರೂ ಸೇರವ್ರೆ. ಹೆಲ್ಮೆಟ್ ಅಂದ್ರೆ ಕೇವಲ ತಲೆಗೆ ಹಾಕುವ ಒಂದು ಒಂದು ವಸ್ತು ಅಲ್ಲ, ಹೆಲ್ಮೆಟ್ ಒಂದು ಜೀವವನ್ನು ಉಳಿಯುತ್ತೆ. ಫ್ಯಾಮಿಲಿ ಆ ಒಂದು ವೆಹಿಕಲ್ ಅಲ್ಲಿ ಪ್ರಯಾಣ ಮಾಡುವಾಗ ಒಂದು ಅಪಘಾತ ಆದರೆ ಮೊದಲು ತಲೆಗೆ ಪೆಟ್ಟಾಗೋದು. ಅಂತ ಒಂದು ಹೆಲ್ಮೆಟ್ ಅನ್ನು ನಮ್ಮ ಆದಿನಾರಾಯಣ ಸಾರ್ ಅವರು ವಿತರಣೆ ಮಾಡ್ತಾವ್ರೆ. ಅವರಿಗೆ ವೃತ್ತಪೂರ್ವ ಪೂರ್ವಕವಾಗಿ ನಮ್ಮ ಎಲ್ಲ ಕನ್ನಡಿಗರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಹಾಗೆಯೇ ಅವರು ಸುಮಾರು ಕಾರ್ಯಕ್ರಮಗಳನ್ನು ಕೊಡ್ತಾವ್ರೆ. ಇಂಥ ಒಂದು ಸಮಾಜ ಸೇವಕರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಂದಿಗೂ ಅವ್ರ ಜೊತೆ ಇದ್ದು ಅವರು ಸಹಾಯ ಮಾಡುತ್ತಾ ಅವ್ರು ನಿರಂತರವಾಗಿ ಈ ಕಾರ್ಯಕ್ರಮಗಳು ಮಾಡ್ತಾವ್ರೆ. ಅದು ನಮಗೆ ತುಂಬಾ ಮೆಚ್ಚುಗೆ ಆಗಿದೆ. ಹಾಗಾಗಿ ನಾವು ಅವ್ರ ಜೊತೆಯಲ್ಲಿದ್ದು ಅವ್ರನ್ನ ಸಹಾಯ ಮಾಡುತ್ತಾ ಮುಂದಿನ ದಿನಗಳಲ್ಲೂ ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ, ಯಾವುದೇ ಒಂದು ಸಮಾಜ ಸೇವೆ ಆಗ್ಲಿ, ಅವ್ರ ಜೊತೆಯಲ್ಲಿ ಇದ್ದು ನಾವು ಕ- ಬೆಂಬಲವನ್ನು ಕೊಡ್ತೀವಿ ಅಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಂದು, ನಮ್ಮ ಆದಿನಾರಾಯಣ ಸಾರ್ ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ಕಮ್ಮಿನೇ. ಅವರು ಯಾವ್ದು ಜಾತಿ ಭೇದ ಭಾವ ಯಾವ್ದು ನೋಡಲ್ಲ. ಬಡವ ಆಗ್ಲಿ ಶ್ರೀಮಂತ ಆಗ್ಲಿ ಅವ್ರದನ್ನು ಯಾವತ್ತೂ ಅವರು ಪರಿಗಣಿಸಿಲ್ಲ. ಎಲ್ಲರೂ ಒಂದೇ ಸಮಾನ, ಒಂದೇ ಭಾವನೆಯಿಂದ ನೋಡಿ ಇವತ್ತು ಅವರು ನಮ್ಮ ತಾಲೂಕಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡ್ತಾವ್ರೆ. ಅವರಿಗೆ ಎಲ್ಲ ನಮ್ಮ ಕನ್ನಡಿಗರ ಪರವಾಗಿ ಕೃತಜ್ಞತೆಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ಹೇಳೋದು ಹೆಚ್ಚಾಗಿದೆ, ಬಟ್ ಇಷ್ಟ್ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಬಟ್ ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.